ಆರೋಗ್ಯ ತಜ್ಞರ ಪ್ರಕಾರ ಸಾಮಾನ್ಯವಾಗಿ ಪೀರಿಯಡ್ಸ್ ಅವಧಿ ಚಕ್ರವು 28 ದಿನಗಳು. ಆದರೆ ಈ ಚಕ್ರವು ಪ್ರತಿ ಮಹಿಳೆಗೆ ವಿಭಿನ್ನವಾಗಿರಬಹುದು. ಕೆಲವು ಮಹಿಳೆಯರಲ್ಲಿ ಈ ಚಕ್ರವು 21ರಿಂದ 35 ದಿನಗಳವರೆಗೆ ಇರುತ್ತದೆ. ಇದರ ಹಿಂದೆ ಹಲವು ಕಾರಣಗಳಿರಬಹುದು. ಹಾರ್ಮೋನುಗಳ ಅಸಮತೋಲನ, ಹೆಚ್ಚಿನ ಒತ್ತಡ, ತೂಕ ಹೆಚ್ಚಾಗುವುದು, ವ್ಯಾಯಾಮ ಮಾಡುವುದು, ಈ ಥರ ಕೆಲವು ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಸಂಭವಿಸಬಹುದು. ಋತುಚಕ್ರವು ಒಂದು ಅವಧಿಯ ಮೊದಲ ದಿನದಿಂದ ಮುಂದಿನ ಅವಧಿಯ ಮೊದಲ ದಿನವರೆಗಿನ ಸಮಯವಾಗಿದೆ. ನಿಯಮಿತ ಚಕ್ರವನ್ನು ಸಾಮಾನ್ಯವಾಗಿ 24ರಿಂದ 38 ದಿನಗಳವರೆಗೆ ಪರಿಗಣಿಸಲಾಗುತ್ತದೆ. ಮಹಿಳೆಯ ಅವಧಿಯ ಚಕ್ರವು 38 ದಿನಗಳು ಅಥವಾ ಅದಕ್ಕಿಂತ ಹೆಚ್ಚಿನದಾಗಿದ್ದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಬೇಕು. ವೈದ್ಯರು ಕೆಲವು ಔಷಧಿಗಳನ್ನು ಮತ್ತು ಪರೀಕ್ಷೆಗಳನ್ನು ಸಹ ಮಾಡುತ್ತಾರೆ. ಇದರಿಂದ ನಿಮ್ಮ period ಸಮಸ್ಯೆಯು ಕೂಡ ಸುಧಾರಿಸುತ್ತದೆ. ಕೆಲವು ಮಹಿಳೆಯರಿಗೆ ಪೀರಿಯಡ್ಸ್ 1ರಿಂದ 35 ದಿನಗಳವರೆಗೆ ಇರುತ್ತದೆ. ಆದರೆ ಯುವತಿಯರಲ್ಲಿ ಈ ಚಕ್ರವು 21ರಿಂದ 45 ದಿನಗಳವರೆಗೆ ಇರುತ್ತದೆ. ವಯಸ್ಸು ಹೆಚ್ಚಾದಂತೆ ಮಹಿಳೆಯರ ಋತುಚಕ್ರವು ಬದಲಾಗುತ್ತದೆ ಎಂದು ಹೇಳಬೇಕು. ಗರ್ಭಾವಸ್ಥೆಯಲ್ಲಿ ಮತ್ತು ಹಾಲುಣಿಸುವ ಸಮಯದಲ್ಲಿ ಅವಧಿಯ ಚಕ್ರವು ಬದಲಾಗುತ್ತದೆ. ಋತುಬಂಧಕ್ಕೆ ಮುಂಚೆಯೇ ಅವಧಿಗಳಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು ನಾವು ಕಾಣಬಹುದು. ಕೆಲವೊಮ್ಮೆ ಪೀರಿಯಡ್ಸ್ನ ತಾರೀಕು ಬದಲಾಗಬಹುದು. ಅಂತಹ ಪರಿಸ್ಥಿತಿಯಲ್ಲಿ ಕೆಲವರು ತುಂಬಾ ಭಯಪಡುತ್ತಾರೆ. ಆದರೆ ಭಯಪಡುವ ಅವಶ್ಯಕತೆ ಇಲ್ಲ. ಇದರ ಹಿಂದೆ ಹಲವು ಕಾರಣಗಳಿರಬಹುದು. ನಿಮ್ಮ ಅವಧಿಗಳು ಪ್ರತಿ ತಿಂಗಳು ವಿಳಂಬವಾಗುತ್ತಿದ್ದರೆ ಇದಕ್ಕೆ ಕೆಲವು ಗಂಭೀರ ಕಾರಣಗಳಿರುತ್ತವೆ. ಅಂತಹ ಪರಿಸ್ಥಿತಿಯಲ್ಲಿ ಸಮಯಕ್ಕೆ ಸರಿಯಾಗಿ ನೀವು ಚಿಕಿತ್ಸೆಯನ್ನು ಪಡೆಯುವುದು ಬಹಳ ಮುಖ್ಯ. ಏಕೆಂದರೆ ಇದು ಸಾಮಾನ್ಯ ಸಮಸ್ಯೆಯಲ್ಲ. ಯಾವುದೇ ಮಹಿಳೆ ಆಗಲಿ ಅಥವಾ ಹುಡುಗಿಯಾಗಲಿ ಅವಳ ಪೀರಿಯಡ್ಸ್ಗಳು ಸರಿಯಾದ ಸಮಯಕ್ಕೆ ಬಂದು ಸರಿಯಾಗಿ ಕೊನೆಗೊಂಡರೆ ಅವಳು ಆರೋಗ್ಯವಾಗಿದ್ದಾಳೆ ಎಂದರ್ಥ. ಮಹಿಳೆಗೆ ಸಮಯಕ್ಕೆ ಸರಿಯಾಗಿ ಮುಟ್ಟು ಬಾರದಿದ್ದರೆ ಅವಳು ಆರೋಗ್ಯವಾಗಿಲ್ಲ ಎಂದರ್ಥ. ಅನೇಕ ಮಹಿಳೆಯರು ಸಾಮಾನ್ಯವಾಗಿ ತಡವಾಗಿ ಪೀರಿಯಡ್ಸ್ ಪಡೆಯುತ್ತಾರೆ. ಅಂತಹ ಸಂದರ್ಭದಲ್ಲಿ ಅವರಿಗೆ ಪ್ರಶ್ನೆ ಎದುರಾಗುತ್ತದೆ, ಲೇಟಾಗಿ ಪೀರಿಯಡ್ಸ್ ಆಗುವುದು ಸಾಮಾನ್ಯವಾ ಎಂಬುದು. ಪೀರಿಯಡ್ಸ್ 1 ಅಥವಾ 2 ದಿನ ವಿಳಂಬವಾಗುವುದು ಸಹಜ. ಆದರೆ ಅದು ತುಂಬ ತಡವಾಗಿದ್ದರೆ ನೀವು ಕೆಲವು ದೈಹಿಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀರಿ ಎಂದು ಅರ್ಥ. ಇದು ಸಾಮಾನ್ಯ ಕಾರಣವಲ್ಲ, ಆದರೆ ಗಂಭೀರ ಕಾರಣವೂ ಕೂಡ ಆಗಿರಬಹುದು. ನಿಮ್ಮ ಅವಧಿಗಳು 1ರಿಂದ 2 ತಿಂಗಳಿಗಿಂತ ಹೆಚ್ಚು ವಿಳಂಬವಾಗಿದ್ದರೆ ಯಾವುದೇ ಸಮಯವನ್ನು ವ್ಯರ್ಥ ಮಾಡದೆ ನೀವು ತಕ್ಷಣ ವೈದ್ಯರನ್ನು ಸಂಪರ್ಕಿಸಬೇಕು. ಕೆಲವೊಮ್ಮೆ ಇದು ಅಂಡಾಶಯ ಗಡ್ಡೆಯ ಕಾರಣವಾಗಿರಬಹುದು. ಸಾಮಾನ್ಯ ವಿಷಯವೆಂದರೆ ಪೀರಿಯಡ್ಸ್ 21ರಿಂದ 35 ದಿನಗಳವರೆಗೆ ಇರುತ್ತದೆ. ನಿಮ್ಮ ಚಕ್ರವು 28 ದಿನಗಳಾಗಿದ್ದರೆ ಅದು 30ನೇ ದಿನದ ಬದಲು 40ನೇ ದಿನವನ್ನು ತಲುಪಿದರೆ ಇದು ತುಂಬ ಕಾಳಜಿಯ ವಿಷಯವಾಗಿದ್ದರೆ ಹೆಣ್ಣು ಮಕ್ಕಳು ಈ ವಿಚಾರವನ್ನು ತಿಳಿದುಕೊಂಡಿರಬೇಕು. ಇಲ್ಲವಾದಲ್ಲಿ ಮುಂದಿನ ಜೀವನಗಳಲ್ಲಿ ನಿಮಗೆ ಯಾವುದಾದರೂ ಸಮಸ್ಯೆ ಹೆಚ್ಚಾಗಬಹುದು ಅಥವಾ ಕಾಣಿಸಿಕೊಳ್ಳಬಹುದು.